ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಬನ್ನಿ ಇವತ್ತಿನ ಭಾಗ್ಯಲಕ್ಷ್ಮಿ ಸಂಚಿಕೆ ಏನಾಗಿದೆ ನೋಡ್ಕೊಂಬರೋಣ. ಭಾಗ್ಯಳಿಗೆ ಇನ್ನೂರು ಜನಕ್ಕೆ ಒಂದು ದೊಡ್ಡ ಆರ್ಡರ್ ಬಂದಿರುತ್ತೆ. ಅದ್ರ ಖುಷಿನಲ್ಲೇ ಅವಳು ಅಡುಗೆ ಎಲ್ಲ ಮಾಡಿಕೊಂಡು ತಗೊಂಡು ಅಲ್ಲಿಗೆ ಲೊಕೇಶನ್ ಕಳಿಸಿದ್ರಲ್ಲ ಆ ಜಾಗಕ್ಕೆ ಬರ್ತಾಳೆ. ಅಲ್ಲಿ ಬಂದು ನೋಡಿದ ತಕ್ಷಣ ಅಲ್ಲಿ ನೋಡಿದ್ರೆ ಯಾರೂ ಕೂಡ ಇರಲ್ಲ. ಅವಳಿಗೆ ಒಂಥರ ಶಾಕ್ ಆಗುತ್ತೆ, ಏನಿದು ಸಮಾರಂಭ ಅಂತ ಹೇಳಿದ್ದಾರೆ, ಇಲ್ಲಿ ನೋಡಿದ್ರೆ ಯಾರೂ ಇಲ್ವಲ್ಲ, ಹೇಗಪ್ಪ ಅಂಥೇಳಿ ಭಯದಿಂದನೇ ಅವ್ರ ಮನೆ ಬಾಗ್ಲ ಹತ್ರ ಹೋಗಿ ಕಾಲಿಂಗ್ ಬೆಲ್ ಮಾಡ್ತಾಳೆ. ಕಾಲಿಂಗ್ ಬೆಲ್ ಮಾಡಿದ ತಕ್ಷಣ ಅವಳು ಸ್ನೇಹಿತೆ ಒಳಗಡೆನೇ ಇರ್ತಾಳೆ. ಅವಳು ಅವಳು ಅನ್ಕೋತಿರ್ತಾಳೆ, ಅಂತೂ ಇವಳು ಬಂದ್ಲಲ್ಲ ಅಂಥೇಳಿ ಯೋಚನೆ ಮಾಡಬೇಕಾದ್ರೆ ಆ ಕಾಲಿಂಗ್ ಬೆಲ್ಗೂ ಕೂಡ ಅವಳು ಬಾಗಿಲು ತೆಗಿಯಲ್ಲ. ಸರಿ, ಅಷ್ಟರಲ್ಲಿ ಫೋನ್ ತೊಗೊಂಡು ಫೋನ್ ಮಾಡ್ತಾಳೆ. ಫೋನ್ ಮಾಡಿ, ಮೇಡಮ್ ನಾನು ನೀವಿರೋ ಲೊಕೇಶನ್ಗೆ ಬಂದಿದ್ದೀವಿ ಮೇಡಮ್, ಊಟ ತೊಗೊಬಂದಿದ್ದೀವಿ ಅಂತ ಹೇಳಿದ ತಕ್ಷಣ ಅವಳು, ಸಾರಿ ಮ್ಯಾಮ್, ದಯವಿಟ್ಟು ಕ್ಷಮಿಸಿ, ನಮ್ಮದು ಇವತ್ತೇನೋ ಎಮರ್ಜೆನ್ಸಿ ಇತ್ತು ಅಂತ ಹೇಳಿ ಊಟ ಕ್ಯಾನ್ಸಲ್ ಆಗೋಗಿದೆ, ಬೇಡ ಮೇಡಮ್ ನಿಮ್ಮ ಊಟ ತೊಗೊಂಡು ವಾಪಸ್ ಹೊರ್ಟೋಗಿ ಅಂತ ಹೇಳಿದ ತಕ್ಷಣ ಇವಳಿಗೆ ಶಾಕಿಂದ ಕೆಳಗಡೆ ಕೂತ್ಕೊಂಡ್ಬಿಡ್ತಾಳೆ. ಕೂತ್ಕೊಂಡ ತಕ್ಷಣ ಅವಳಿಗೊಂದು ಯೋಚನೆ ಬರುತ್ತೆ. ಅವಳು ಹೇಳಿರ್ತಾಳೆ ಅವ್ರ ಮಗನಿಗೆ, ಇವತ್ತು ಮಧ್ಯಾಹ್ನ ಬಂದು ನಾನು ಸ್ಕೂಲ್ ಫೀಸು ಕಟ್ತೀನಿ ಅಂತ ಹೇಳಿದ್ದು ನೆನಪು ಮಾಡಿಕೊಂಡು, ಅಯ್ಯೋ ದೇವರೇ ಎಂಥ ಕೆಲಸ ಆಗೋಯ್ತು, ನಾನು ನೋಡಿದ್ರೆ ನನ್ನ ಗುಂಡಣ್ಣನ ಅಮೌಂಟು ಫೀಸನ್ನೆಲ್ಲ ಬಳಸ್ಕೊಂಬಿಟ್ಟಿದ್ದೀನಿ, ಈಗ ಹೇಗಪ್ಪ ಅವ್ನ ಸ್ಕೂಲ್ ಫೀಸ್ ಕಟ್ಟಲಿ ಅಂಥೇಳಿ ಅವಳು ದುಃಖ ಪಟ್ಕೊತಾ ಇದ್ದರೆ, ಈ ಕಡೆ ಅವಳ ಫ್ರೆಂಡು ಕಿಟಕಿಯಿಂದ ವೀಡಿಯೋ ಕಾಲ್ ಮಾಡಿ ಶ್ರೇಷ್ಠಾಗೆ ತೋರಿಸ್ತಾ ಇರ್ತಾಳೆ. ಅವಳು ಅದನ್ನು ನೋಡಿಬಿಟ್ಟು ತುಂಬಾ ಖುಷಿ ಪಡ್ತಾ ಇರ್ತಾಳೆ. ಅಂತೂ ಈ ಭಾಗ್ಯ ಕೆಳಗಡೆ ಬಿದ್ಲಲ್ಲಪ್ಪ ಅಂಥೇಳಿ ತುಂಬಾ ಖುಷಿ ಪಟ್ಕೊಂಡು ಆರಾಮಾಗಿ ನೋಡ್ತಾ ಇರ್ತಾಳೆ. ಈ ಕಡೆ ತಾಂಡವು ಸ್ಕೂಲ್ ಹತ್ರ ಬರ್ತಾನೆ. ಸ್ಕೂಲ್ ಹತ್ರ ಬಂದು, ಮೇಡಮ್ ನಾನು ತಾಂಡವ್ ಅವರ ಫಾದರ್ ಮೇಡಮ್, ಸ್ಕೂಲ್ದು ಫೀಸ್ ಕಟ್ಟಬೇಕಾಗಿತ್ತು ಅಂತ ಹೇಳಿದ ತಕ್ಷಣ ಅವನು ತನ್ಮಯ್ ಕೂಡ ಅಲ್ಲಿಗೆ ಬರ್ತಾನೆ. ನೀನು ಯಾಕೋ ಇಲ್ಲಿಗೆ ಬಂದಿದ್ದೀಯಾ, ಕ್ಲಾಸ್ಗೆ ಹೋಗು ಅಂತ ಹೇಳಿದ ತಕ್ಷಣ, ಇಲ್ಲಪ್ಪ ನಾನು ಕ್ಲಾಸ್ ಮುಗಿಸ್ಕೊಂಡೇ ಬಂದಿದ್ದೀನಿ ಅಂತ ಹೇಳ್ತಾನೆ. ಅಷ್ಟರಲ್ಲಿ ತಾಂಡವ್ ಮನಸ್ಸಲ್ಲಿ ಒಂದು ಯೋಚನೆ ಬರ್ತಾ ಇರುತ್ತೆ, ಏ ಎಮ್ಮೆ ಭಾಗ್ಯ, ನೀನು ನನ್ನನ್ನು ಸೋಲಿಸ್ಬೇಕು ಅಂತ ಅಂದ್ಕೊಂಡಿದ್ದಲ್ಲ, ನೋಡು ಇವಾಗ ನಾನು ನನ್ನ ಹನಿ ಸೇರಿಕೊಂಡು ಮಾಡಿರೋ ಪ್ಲ್ಯಾನ್ಗೆ ನಿನ್ಗೆ ಇವತ್ತು ಗಂಟ್ಲಲ್ಲಿ ಒಂದು ಅನ್ನ ಕೂಡ ಇಳಿಯಲ್ಲ ಕಣೆ ಅಂತ ಹೇಳಿ ಅವನಿಗವನೇ ಸವಾಲು ಹಾಕ್ಕೊತ ಇರ್ತಾನೆ. ಆದರೆ ಅವರು ಟೀಚರು ಸ್ಕೂಲ್ ಫೀಸು ಕಟ್ಟೋದನ್ನು ಚೆಕ್ ಮಾಡಿಬಿಟ್ಟು ಹೇಳ್ತೀನಿ ಅಂತ ಹೇಳಿ ಹೇಳ್ತಾರೆ. Sorry sir, already school fees pay ಆಗಿದೆ ಅಂತ ಹೇಳ್ತಾರೆ. ಹೌದಾ, ಹೇಗೆ ಅಂತ ಕೇಳಿದ ತಕ್ಷಣ, ಹಾಂ ಇಲ್ಲ ಸರ್, ಇವತ್ತಿನ ಡೇಟಲ್ಲೇ ಸ್ಕೂಲ್ ಫೀಸೆಲ್ಲ ಕಟ್ಟಿದ್ದಾರೆ ಅಂತ ಹೇಳ್ತಾರೆ. ಸರಿ, ಇವನು ಶಾಕ್ ಮಾಡಿಕೊಂಡು, ಅಯ್ಯೋ ಯಾರು ಬಂದು ಕಟ್ಟಿದ್ರು ಅಂಥೇಳಿ ಹೊರಗಡೆ ಬರ್ತಾ ಇರ್ತಾನೆ. ಹೊರಗಡೆ ಬಂದು ನಿಂತ್ಕೊಂಡು, ಯಾರಪ್ಪ ಸ್ಕೂಲ್ ಫೀಸ್ ಕಟ್ಟಿದ್ದು, ಆ ಎಮ್ಮೆ ಭಾಗ್ಯ ಏನಾದರೂ ಕಟ್ಬಿಟ್ಲಾ ಅಂತ ಯೋಚನೆ ಮಾಡಬೇಕಾದ್ರೆ, ಅವಳೆಲ್ಲಿ ಕಟ್ತಾಳೆ, ಅವಳಿಗೆ ತಿನ್ನೋಕ್ಕೆ ಗತಿ ಇಲ್ಲ, ಅಂಥದ್ರಲ್ಲಿ ಸ್ಕೂಲ್ ಫೀಸ್ ಬೇರೆ ಕಟ್ತಾಳಾ ಅಂತ ಅನ್ಕೋಬೇಕಾದ್ರೆ, ಈ ಕಡೆ ಹಿಂದೆ ಭಾಗ್ಯ ನಿಂತ್ಕೊಂಡು ನಿಂತಿರ್ತಾಳೆ. ಅವಳು ಹೇಳ್ತಾಳೆ, ಸ್ಕೂಲ್ ಫೀಸು ಯಾರು ಕಟ್ಟಿದ್ರು ಅಂತ ನಿಮ್ಗೆ ಗೊತ್ತಾಗಬೇಕಲ್ವಾ, ನೋಡಿ ಅವರಮ್ಮನೇ ಸ್ಕೂಲ್ ಫೀಸ್ ಕಟ್ಟಿರೋದು ಭಾಗ್ಯ ಅಂತ ಹೇಳಿ ಸರಿಯಾಗಿ ತಿರುಗೇಟು ಕೊಡ್ತಾಳೆ. ಆಗ ಅವನು ನೋಡಿಬಿಟ್ಟು ಹಿಂದೆಯಿಂದ ಶಾಕ್ ಆಗಿಬಿಡ್ತಾನೆ.
ಈ ಕಡೆ ಅವಳು ಸ್ನೇಹಿತೆ ಇದ್ಲಲ್ಲ, ಅವಳು ಸ ಹೊರಟೋದ್ಲೇನೋ ಮನೆಯಿಂದ ಅಂಥೇಳಿ ಅನ್ಕೊತಾ ಇರ್ತಾಳೆ. ಅಲ್ಲಿ ಅಂದ್ಕೊಂಡು ಹಬ್ಬ ಸದ್ಯ ಹೋದ್ಲೋ ಏನೋ ಗೊತ್ತಿಲ್ಲ ಅಂಥೇಳಿ ಕಿಟಕಿಯಿಂದ ನೋಡ್ತಾ ಇರ್ತಾಳೆ. ಇವಳು ಭಾಗ್ಯ ಹೊರಟಿ ಹೊರಡ್ಬೇಕಾದ್ರೆ ಇವಳು ಹೊರಗಡೆಯಿಂದ ಅಲ್ಲಿ ಮನೆ ಒಳಗಡೆ ಒಂದು ಸ್ಕೂ ಫ್ಲವರ್ ಪಾಟ್ ಇಟ್ಟಿರ್ತಾರೆ, ಅದನ್ನು ಮಿಸ್ ಆಗಿ ಕೆಳಗಡೆ ಬೀಳ್ಸ್ಕೊಂಡ್ಬಿಡ್ತಾಳೆ. ಆ ಸೌಂಡನ್ನು ಕೇಳಿಸ್ಕೊಂಡು ಭಾಗ್ಯನಿಗೆ ಶಾಕ್ ಆಗುತ್ತೆ, ಏನು ಮನೆ ಒಳಗಡೆ ಯಾರೋ ಇದ್ದಾರಲ್ಲ, ಆದರೂ ಅವರು ಸುಳ್ಳು ಹೇಳಿದ್ರು, ನಾವು ಹೊರಗಡೆ ಹೋಗಿದ್ದೀವಿ ಅಂತ ಯಾಕೆ ಸುಳ್ಳು ಹೇಳಿದ್ದು ಅಂಥೇಳಿ ವಾಪಸ್ ಹೋಗ್ತಾ ಇರೋಳು ಮತ್ತೆ ಮನೆ ಕಡೆಗೆ ಬರ್ತಾಳೆ. ಬಂದ ತಕ್ಷಣ ಇವಳಿಗೆ, ಓ ಗಾಡ್, ನಾನು ಎಂಥ ಕೆಲಸ ಮಾಡ್ಕೊಂಬಿಟ್ಟೆ, ಸಿಕ್ಕಾಕೊಂಡ್ರೆ ಅವಳು ನನ್ನನ್ನು ಬಿಡ್ತಾಳಾ ಅಷ್ಟೇ ಅಂತ ಹೇಳಿ ಇವಳು ಭಯ ಪಟ್ಕೊಂಡಿರ್ತಾಳೆ. ಆಮೇಲೆ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಭಾಗ್ಯ ಈ ಕಡೆ ಬಚ್ಚಿಟ್ಕೊಂಡಿರ್ತಾಳೆ ಒಂದು ಸೈಡಲ್ಲಿ. ಅವಳು ಹೊರಗಡೆ ಬಂದು ಹಬ್ಬ ಸದ್ಯ ಇವಳು ಹೋದ್ರೆ ನೋಡೋಣ ಅಂಥೇಳಿ ಬ ಕನ್ಫರ್ಮೇಷನ್ ಮಾಡ್ಕೊಳ್ಳೋಕ್ಕೆ ಹೊರಗಡೆ ಬಂದ ತಕ್ಷಣ ಭಾಗ್ಯ, ಮೇಡಮ್ ಭಾಗ್ಯ ಹೋದ್ಲಾ ಅಂತ ಸುಮ್ಮನೆ ಕೇಳಿದ್ರೆ ಇವಳು ಯೋಚನೆ ಮಾಡದೆ ಹೌದು ಮೇಡಮ್ ಅವಳು ಹೋದ್ಲು ಅಂತ ಹೇಳಿ ಸಿಕ್ಕಾಕೊಂಡ್ಬಿಡ್ತಾಳೆ. ಆದರೆ ಹಿಂದೆ ತಿರುಗಿ ನೋಡಿದ್ರೆ ಭಾಗ್ಯ ಅಲ್ಲೇ ನಿಂತಿರ್ತಾಳೆ. ಯಾಕೆ ಮೇಡಮ್ ನೀವು ಸುಳ್ಳು ಹೇಳಿದ್ರಿ ನನ್ನ ಹತ್ರ, ನೋಡಿದ್ರೆ ನಿಮ್ಮ ಮನೇಲೇ ಇದ್ದೀರಾ, ಎಲ್ಲ ಹೊರಗಡೆ ಹೋಗಬೇಕು ಅಂತ ಅಂದ್ಕೊಂಡಿದ್ದು ಹೇಳಿದ್ರಲ್ಲ ಅಂತ ಹೇಳಿದ ತಕ್ಷಣ, ಇಲ್ಲ ಮೇಡಮ್ ನಾವು ಹೋಗಬೇಕು ಅಂತ ಅಂದ್ಕೊಂಡಿದ್ವಿ. ಅಂದ್ಕೊಂಡಿದ್ರಾ ಅಷ್ಟೇ ತಾನೇ, ಹೊರಗಡೆ ಹೋಗಿಲ್ಲ, ಯಾಕೆ ಈ ಥರ ಮಾಡಿದ್ರಿ ಅಂತ ಕೇಳಿದ್ರೆ, ನೀವು ಯಾಕೆ ಮೇಡಮ್ ಇಲ್ಲಿ ಬಂದಿದ್ದೀರಾ ಅಂತೇಳಿ ಅವಳ ಫ್ರೆಂಡ್ ಕೇಳ್ತಾಳೆ. ಏನಕ್ಕೆ ಅಂತ ನಿಮಗೆ ಗೊತ್ತಿಲ್ವಾ ನಾನು ಏನಕ್ಕೆ ಬಂದಿದ್ದೀನಿ ಅಂತ? ನಾನು ನನ್ನ ಮಗಂದು ಸ್ಕೂಲ್ ಫೀಸ್ ಅಮೌಂಟ್ ಇಟ್ಟಿದ್ನೆಲ್ಲ ನಿಮಗೆ ಖರ್ಚು ಮಾಡಿ ನೀವು ಹೇಳಿದ್ರಿ ಅಂತ ಊಟ ತೊಗೊಂಡು ಇಲ್ಲಿಗೆ ಬಂದರೆ ನೀವು ನೋಡಿದ್ರೆ ಬಚ್ಚಿಟ್ಕೊಂಡು ನಮಗೆ ಮೋಸ ಮಾಡ್ತಾಯಿದ್ದೀರಾ, ಆ ಏನಕ್ಕೆ ಈ ಥರ ಎಲ್ಲ ಮಾಡ್ತಿದ್ದೀರಾ, ಏನಕ್ಕೆ ಏನಕ್ಕೆ ಅಂತ ಜೋರಾಗಿ ಎರಡು ಮೂರು ಸಲ ಕಿರ್ಚಿದ ತಕ್ಷಣ ಇವಳು ಭಯ ಪಟ್ಕೊಂಡು ಎಲ್ಲ ವಿಷಯನೂ ಹೇಳ್ಬಿಟ್ಟಿರ್ತಾಳೆ. ಅದನ್ನ ನೆನ್ಪು ಮಾಡಿಕೊಂಡು ಭಾಗ್ಯ ಈ ಕಡೆ ತಾಂಡವ್ಗೆ ಹೇಳ್ತಾಳೆ, ನೀವು ನನ್ನನ್ನು ಸೋಲಿಸ್ಬೇಕು ಅಂತ ಅಂದ್ಕೊಂಡಿದ್ದು ಯಾವುದೋ ಒಂದು ಕಾಣದ ಕೈ ಇದೆ ಅಂತ ನಿಮ್ಗೆ ಗೊತ್ತಾ ತಾಂಡವ್ ಅವರೇ, ಹೇಳ್ತೀನಿ ರೀ ಯಾರು ಅವರು ಅಂತ ಹೇಳಿ ಅಂದ ತಕ್ಷಣ ಗು ಈ ಕಡೆ ಗುಂಡ, ಅಯ್ಯೋ ಬೇಗ ಹೇಳಮ್ಮ, ನನಗೆ ಕ್ಯೂರಿಯಾಸಿಟಿ ತಡ್ಕೊಳಕ್ಕಾಗ್ತಾ ಇಲ್ಲ ಸ್ಟೋರಿನಲ್ಲಿ, ಬೇಗ ಹೇಳು ಹೇಳು ಅಂತ ಕಿರ್ಚಬೇಕಾದ್ರೆ ಅವನ ತಾಂಡವು ಬಿಹೇವ್ your self ಅಂತ ಹೇಳಿ ಅವನು ಮಗುಗೆ ಬೈತಾನೆ. ಅದಕ್ಕೆ ನಮ್ಮ ಮೇಲೆ ಇದಕ್ಕೆ ನೀವೇನಕ್ಕೆ ಮಗುಗೆ ಬೈತೀರಾ, ಕೇಳಿಸ್ಕೊಳ್ಳಿ ಹೇಳ್ತೀನಿ ಅಂತ ಹೇಳಿಬಿಟ್ಟು ಅವಳು ಶ್ರೇಷ್ಠನ ಮನೆಗೆ ಹೋಗಿರೋ ಸ್ಟೋರಿನ ಹೇಳ್ತಾಳೆ. ಈ ಕಡೆ ಶ್ರೇಷ್ಠನ ಮನೆಗೆ ಬಂದು ಭಾಗ್ಯ, ಏಯ್ ಶ್ರೇಷ್ಠ ಎಲ್ಲಿದ್ಯಾ, ಆಚೆ ಬಾ ಅಂತ ಕರೆದ ತಕ್ಷಣ ಅವಳು ಗಾಬರಿಯಿಂದ ಹೊರಗಡೆ ಬರ್ತಾಳೆ. ಬಂದ ತಕ್ಷಣ ಇನ್ನು ನನ್ನ ಜೀವನದಲ್ಲಿ ಏನೇನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀಯ ನೀನು ಅಂಥೇಳಿ ನಾಲ್ಕು ಬಿಡ್ತಾಳೆ ಕಪಾಲಕ್ಕೆ. ಬಿಟ್ಟ ತಕ್ಷಣ ಅವಳು ಯಾಕೆ ಹೊಡಿತಿದ್ಯಾ ಅಂದರೆ, ನಿನಗೆಷ್ಟು ಕೊಬ್ಬಿದ್ರೆ ನಾನು ಈ ಥರ ಎಲ್ಲ ಮಾಡ್ತೀಯಾ, ಹಾಂ ನಾನೊಂದು ಇವತ್ತೇನೇನು ಆಗಿದೆಯೋ ಅದೆಲ್ಲದಕ್ಕೂ ನೀನೇ ಕಾರಣ, ಇದಕ್ಕೆಲ್ಲ ನೀನೇ ಬೆಲೆ ಕಟ್ಟಬೇಕು ಅಂಥೇಳಿ ಅವಳು ಸಡನ್ನಾಗಿ ಅವಳ ಬ್ಯಾಗ್ನ ಕಿತ್ಕೊಂಡು ಅಲ್ಲಿರೋ ದುಡ್ಡೆಲ್ಲ ಎತ್ಕೊತಾಳೆ.
ಎತ್ಕೊಂಡು, ನೋಡು ನಾನೀಗ ತೊಗೊಂಡಿರೋ ಅಮೌಂಟ್ ಯಾವುದು ಅಂತ ಗೊತ್ತಾ ನಿನಗೆ? ಇದು ಇವತ್ತಿ ನಾನು ಅಡುಗೆ ಮಾಡ್ಕೊಬಂದಿದ್ದೀನಲ್ಲ ಅದರ ಅಮೌಂಟು ನಾನು ತೊಗೊಂಡಿದ್ದೀನಿ, ಅದ್ರ ಪೇಮೆಂಟೆಲ್ಲ. ಇನ್ನೊಂದು ಸಲ ಏನಾದರೂ ನನ್ನ ತಂಟೆಗೆ ಈ ವಿಚಾರಕ್ಕೆ ಏನಾದರೂ ಬಂದರೆ ಚೆನ್ನಾಗಿರಲ್ಲ ಅಂತ ಹೇಳಿ ಅವಳಿಗೆ ಬೈದ್ಬಿಟ್ಟು ಅಲ್ಲಿಂದ ಊಟನೂ ತೊಗೊಂಡು ಹೊರಟಿರ್ತಾಳೆ. ಅದನ್ನು ಈ ಕಡೆ ತಾಂಡವ್ಗೆ ಹೇಳ್ತಾಳೆ. ಅದಕ್ಕೆ ತಾಂಡವು, ಎಷ್ಟು ಧೈರ್ಯ ನಿನಗೆ, ನನ್ನ ಶ್ರೇಷ್ಠನ ಮೇಲೆ ನೀನು ಹೊಡಿತೀಯಾ, ಅವಳ ಮೇಲೆ ಕೈ ಮಾಡಿದ್ಯಾ ಅಂತ ಹೇಳಿದ ತಕ್ಷಣ ಅದಕ್ಕೆ ಹೇಳ್ತಾಳೆ, ಏನು ನೀನು ಒಂದ್ಸಲ ಗೆದ್ದೆ ಅಂತ ಇಷ್ಟೊಂದು ಕೊಬ್ಬ ನಿನಗೆ ಅಂತ ಹೇಳಿ ತಾಂಡವು ಹೇಳ್ತಾನೆ. ಹೌದಾ, ನಾನು ಒಂದು ಸಲ ಅಷ್ಟೇ ಗೆದ್ದಿರೋದಾ? ನಿಮ್ಗಿಬ್ರಿಗೂ ಲೆಕ್ಕ ಹಾಕೋದಕ್ಕೆ ಬರಲ್ವಾ? ಒಂದು ಸಲ ಕೂತ್ಕೊಂಡು ಲೆಕ್ಕ ಹಾಕಿ ಗೊತ್ತಾಗುತ್ತೆ ನಾನು ಎಷ್ಟು ಸಲ ಗೆದ್ದಿದ್ದೀನಿ ಅಂತ. ನೋ, ನನ್ನನ್ನು ಈ ಥರ ಕೆಳಗಡೆ ಬೀಳಿಸ್ಬೇಕು ಅಂತ ಹೇಳಿ ನೀವು ಮತ್ತು ಶ್ರೇಷ್ಠ ಎಷ್ಟು ಪ್ರಯತ್ನ ಪಟ್ರಿ ಅಲ್ವಾ? ಆದರೆ ಅದು ನಿಮ್ಮ ಕೈಲಿ ಯಾವುದೇ ಕಾರಣಕ್ಕೂ ಆಗಲ್ಲ, ನಾನು ನನ್ನ ಸೋಲನ್ನು ಯಾವುದೇ ಕಾರಣಕ್ಕೂ ಒಪ್ಕೊಳ್ಳಲ್ಲ ಅಂತ ಹೇಳಬೇಕಾದ್ರೆ ಅವನ ಮಗ ಹಂಗೆ ಹೇಳ್ತಾಳೆ, ಆಗಲೇ ಏನೋ ಹೇಳ್ದೆ ಅಲ್ವಾ ನೀನು ತನ್ಮಯ್, ಏನು ಹೇಳು ಅಂದ ತಕ್ಷಣ ಬಿಹೇವ್ ಅಂತ ಹೇಳಿರ್ತಾನೆ ನಿಮ್ಮಪ್ಪ. ಫಸ್ಟು ಆ ಬಿಹೇವ್ ಅನ್ನೋದನ್ನು ನಿಮ್ಮಪ್ಪಂಗೆ ಕಲ್ತ್ಕೊಳ್ಳೋಕೆ ಹೇಳು, ಆಮೇಲೆ ನಮಗೆ ಬಂದು ಹೇಳಿ ಅಂತ ಹೇಳಿ ಹೇಳ್ತಾಳೆ. ಈ ಸಲ ಏನೋ ಪದೇ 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 ನನ್ನನ್ನು ಸೋಲಿಸ್ಬೇಕು ಅಂತ ನೀವು ಎಷ್ಟೇ ಪ್ರಯತ್ನ ಪಟ್ಟರೂ ನಿಮ್ಗಳ ಕೈನಲ್ಲಿ ಇದು ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ ಅಂಥೇಳಿ ಮುಂದೆ ಹೋಗ್ತಾನೇ ಇರ್ತಾಳೆ. ಮತ್ತೆ ವಾಪಸ್ ಬಂದು ಹೇಳ್ತಾಳೆ, ನಾನು ಅವತ್ತೇನೋ ಕೋತಿ ಕುಣಿಯೋ ಥರ ಕುಣಿತಾಳೆ ಹಾಗೆ ಹಿಂಗೆ ಅಂತೇನೋ ಹೇಳ್ತಾ ಇದ್ರಲ್ಲ, ಇವತ್ತಂತೂ ನಾನು ಸ್ಕೂಲ್ ಫೀಸ್ ಕಟ್ಬಿಟ್ಟು ಆರಾಮಾಗಿ ಖುಷಿಯಿಂದ ಕುಣಿದಾಡ್ತಾ ಇದ್ದೀನಿ ಅಂಥೇಳಿ ಅನ್ ಅಂತ ಹೇಳ್ತಾಳೆ. ಒಂದು ಕೆಲಸ ಮಾಡಿ, ನಾನು ಇವತ್ತು ನಾನು ಒಂದು ವಿಷಯಕ್ಕೆ ನಿಮ್ಮ ಹತ್ರ ನಾನು thanks ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದು ಏನಪ್ಪ ಅಂತಂದರೆ, ಅವಳು ಶ್ರೇಷ್ಠಗೆ ಹೇಳಿಬಿಡಿ, ಅವಳಿಂದ ನನಗೆ ಇವತ್ತು ತುಂಬಾ ಹೆಲ್ಪ್ ಆಗಿದೆ. ಒಂದೇನಪ್ಪ ಅಂದರೆ, ಇವತ್ತಿನ ಇವತ್ತು ಅವಳಿಂದನೇ ಅಡುಗೆ ಮಾಡೋ ಥರ ಆಯಿತು. ಮತ್ತು ಇನ್ನೊಂದೇನಪ್ಪ ಅಂದರೆ, ನಾವು ಮಾಡಿರೋ ಒಳ್ಳೆ ಅಡುಗೆನ ಅನಾಥಾಶ್ರಮ ಮಕ್ಕಳುಗಳು ಆರಾಮಾಗಿ ಊಟ ಮಾಡ್ತಾಯಿದ್ದಾರೆ, ಅದಕ್ಕೆ ನನಗೆ ತುಂಬಾ ಖುಷಿಯಾಗಿದೆ. ಆದ್ದರಿಂದ ನಾನು ಅವಳಿಗೆ ಒಂದು thanks ಹೇಳಬೇಕಾಗಿತ್ತು, ಅದನ್ನು ನನ್ನ ಮೂಲಕ ನೀವೇ ಅವಳಿಗೆ ಒಂಥರ ತಿಳಿಸ್ಬಿಡ್ತೀರಾ ಅಂಥೇಳಿ ಹೇಳಿದ ತಕ್ಷಣ ಅವನಿಗೆ ಚೆನ್ನಾಗಿ ಉರ್ಕೊತಾನೆ. ಮತ್ತು ಈ ಥರ ಯಾವುದೇ ಕಾರಣಕ್ಕೂ ಈ ಪ್ರಯತ್ನಗಳೆಲ್ಲ ಮಾಡೋಕ್ಕೆ ಹೋಗಬೇಡಿ ಅಂಥೇಳಿ ಹೇಳಬೇಕಾದ್ರೆ, ಬಂದು ಬಾ ಬಾ ಅಮ್ಮ ಹೊರಡೋಣ ಅಂಥೇಳಿ ಅವ್ರ ಅಮ್ಮನ ಕರ್ಕೊಂಡು ಅವನು ಹೊರಗಡೆ ಬರ್ತಾ ಇರ್ತಾನೆ. Thank you friends. ಈ ವಿಡಿಯೋ ಯಾರಾದರೂ ಇಷ್ಟ ಆದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್.